ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಆಶ್ರಯದಲ್ಲಿ ಇಂದು ಹೊನ್ನಾವರ ತಾಲೂಕಿನ ಹರಂಗಡಿ ಗ್ರಾಮ ಪಂಚಾಯತ್ ಮತ್ತು ಉಪ್ಕೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಅರಣ್ಯವಾಸಿಗಳಿಗೆ ಹಮ್ಮಿಕೊಂಡ ಕಾನೂನು ಜಾಗೃತಾ ಜಾಥಾದಲ್ಲಿ ಮಾತನಾಡಿದ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ ಅವರು, ಕಾನೂನು ಬಾಹಿರವಾಗಿ ಅರಣ್ಯವಾಸಿ ಅತಿಕ್ರಮಿಸಿರುವ ಸಾಗುವಳಿ ಕ್ಷೇತ್ರದಿಂದ ಬಲಪ್ರಯೋಗದಿಂದ ಕಾನೂನು ಪ್ರಕ್ರಿಯೆಯ ಹೊರತಾಗಿ ಒಕ್ಕಲೆಬ್ಬಿಸಲು ಬರಲಾರದು ಎಂದು ಹೇಳಿದರು.
ದಾಖಲೆಗಳು ಬೇಕು ಅಂತ ಕೇಳ್ತಿದ್ದಾರಲ್ವಾ? ಹೌದಲ್ಲ? ನಿಮ್ಮ ಅರ್ಜಿಗಳೆಲ್ಲ 3 ತಲೆಮಾರಿನ ದಾಖಲೆಗಳು ಬೇಕು, ನಿಮ್ದೆಲ್ಲ ಅರ್ಜಿಗಳು ತಿರಸ್ಕಾರ ಆಗಿದೆ, 3 ತಲೆಮಾರಿನ ದಾಖಲೆಗಳು ಕೊಡಿ ಅಂತ. ನಾನು ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಕೇಳಿದ್ದೇನೆ, 3 ತಲೆಮಾರಿನ ವೈಯಕ್ತಿಕ ನಿರ್ದಿಷ್ಟವಾದ ದಾಖಲೆಗಳು ಬೇಕು ಅಂತ ಯಾವ ಕಾನೂನಲ್ಲಿ ಹೇಳಿ ಅಂತ ಕೇಳಿದ್ದೇನೆ. ಯಾವ ಕಾನೂನಲ್ಲಿ ಇದೆ ಅಂತ ಹೇಳಿ? ಕಾನೂನಲ್ಲಿಲ್ಲ. ಸೆಪ್ಟೆಂಬರ್ 6, 2012ಕ್ಕೆ ತಿದ್ದುಪಡಿಯಾಗಿದೆ. ಉಪವಿಭಾಗ ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ವೈಯಕ್ತಿಕವಾದ ನಿರ್ದಿಷ್ಟ ದಾಖಲೆ ಒತ್ತಾಯಿಸತಕ್ಕದಲ್ಲ ಅಂತ ತಿದ್ದುಪಡಿಯಾಗಿದೆ. 14 ವರ್ಷಗಳಾಯ್ತು. ಅರೆ, ಕೇಂದ್ರ ಸರ್ಕಾರ 2014ರಲ್ಲಿ ಆದೇಶ ಮಾಡಿದೆ ಸೆಪ್ಟೆಂಬರ್ ತಿಂಗಳ 12ರಲ್ಲಿ, ಯಾವುದೇ ನಿರ್ದಿಷ್ಟವಾದ ದಾಖಲೆ ಕಾನೂನು ಬಾಹಿರ, ಇದು ತಪ್ಪು ಅಂತ ಆದೇಶವನ್ನು ಮಾಡಿದೆ ಕೇಂದ್ರ ಸರ್ಕಾರ 2014ನೇ ಇಸ್ವಿಯಲ್ಲಿ, 10 ವರ್ಷ ಹಿಂದೆ. ಇವತ್ತು ಅದರ ಬಗ್ಗೆ ನಮ್ಮ ಆಡಳಿತ ವ್ಯವಸ್ಥೆ ಜಾಗೃತಿ ಆಗಿಲ್ಲ. ಗುಜರಾತ್ ಹೈಕೋರ್ಟ್ ಆದೇಶ ಮಾಡಿದ್ದೆ, ನಿರ್ದಿಷ್ಟವಾದ ದಾಖಲೆ ಕೇಳ್ತಿರೋದು ಕಾನೂನು ಬಾಹಿರ ಅಂತ ಹೈಕೋರ್ಟ್ ಹೇಳಿದ್ದೆ. ಇವತ್ತು ನಿಮಗೆ ಏನ್ ಹೇಳ್ತಾ ಇದ್ದಾರೆ? 3 ತಲೆಮಾರಿನ ದಾಖಲೆಗಳು ಬೇಕು, 3 ತಲೆಮಾರಿಗಳು. ಅದನ್ನ ನಿಮ್ಗೆ ತಿಳುವಳಿಕೆ ಕೊಡ್ಬೇಕಲ್ವಾ, ಜಾಗ್ರತೆ ಮಾಡ್ಬೇಕಲ್ಲ. ಆ ಉದ್ದೇಶದಿಂದ 5 ಲಕ್ಷ ಕರಪತ್ರವನ್ನ ಮುದ್ರಿಸಿ ಇವತ್ತು ಅರಣ್ಯವಾಸಿಗಳ ಪ್ರದೇಶಕ್ಕೆ ಹೋಗಿ ಒಂದು ನಿಮಗೆ ಸಾಮಾಜಿಕ ಮತ್ತು ಕಾನೂನು ಜಾಗೃತಿ ಮಾಡ್ತಾ ಇರುವುದೇ ಈ ಕಾನೂನು ಜಾಗೃತ ಜಾಥಾದ ಮೂಲಭೂತ ಉದ್ದೇಶ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಕ್ಷೇತ್ರದಿಂದ ಅರ್ಜಿಯ ಅಂತಿಮ ವಿಚಾರಣೆ ಜರುಗುವವರೆಗೂ ಒಕ್ಕಲೆಬ್ಬಿಸಲು ಬರಲಾಗದು. ಆದಾಗ್ಯೂ ಕಾನೂನು ಮೀರಿ ಅರಣ್ಯವಾಸಿಗಳ ಒಕ್ಕಲೆಬ್ಬಿಸುತ್ತಿರುವುದು ವಿಷಾದನೀಯ ಸಂಗತಿ. ಆದರೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಒಕ್ಕಲೆಬ್ಬಿಸಲು ಆದೇಶಿಸಲು ಬರಲಾರದು ಎಂದು ಹೇಳಿದರು.
ಅರಣ್ಯವಾಸಿಗಳಿಗೆ ಕಾನೂನು ಜ್ಞಾನವನ್ನ, ಕಾನೂನು ತಿಳುವಳಿಕೆಯನ್ನ, ಮಾಹಿತಿಯನ್ನ ನೀಡುವ ಜೊತೆಯಲ್ಲಿ ಅವರಿಗೆ ಕಾನೂನಾತ್ಮಕವಾಗಿ ಅರಣ್ಯವಾಸಿಗಳಿಗೆ ಸಬಲೀಕರಣ ಮಾಡೋದು ಈ ಅರಣ್ಯವಾಸಿಗಳ ಕಾನೂನು ಜಾಗೃತ ಕಾರ್ಯಕ್ರಮದ ಮೂಲ ಉದ್ದೇಶ. ಇವತ್ತು ಅರ್ಜಿಗಳು ತಿರಸ್ಕಾರವಾಗಿದೆ, GPS ಸರಿಯಾಗಿಲ್ಲ, 3 ತಲೆಮಾರಿನ ದಾಖಲೆಗಳ ಅವಶ್ಯಕತೆ ಅಂತ ಹೇಳ್ತಾರೆ. ಇದರ ಹೊರತಾಗಿ ಆಗಾಗ ಅರಣ್ಯ ಸಿಬ್ಬಂದಿಗಳು ನಿಮ್ಮ ಮೇಲೆ ದೌರ್ಜನ್ಯ ಕಿರುಕುಳ ಮಾಡ್ತಿದ್ದಾರೆ, ಹೌದಲ್ವಾ? ಈ ರೀತಿಯಾಗಿರುವಂತಹ ಕಾರ್ಯಕ್ರಮ. ಗಣೇಶ್ ಸಾಹೇಬ್ರೆ ಬನ್ನಿ. ಹಾಗಾಗಿ ಈ ಒಂದು ಕಾನೂನು ಜಾಗೃತ ಜಾಥಾದ ಮೂಲಕ ಅರಣ್ಯ ಭೂಮಿಯ ಹಕ್ಕಿಗೆ ಸಂಬಂಧಪಟ್ಟಂತೆ ಮಂಜೂರಿಯಲ್ಲಿ ನಿಮಗೆ ಪರಿಪೂರ್ಣವಾದ ಜ್ಞಾನವನ್ನು ಕೊಟ್ಟು ಕೊನೆಯೊಬ್ಬ ಅರಣ್ಯವಾಸಿಗೂ ಸಹಿತ ಅರಣ್ಯ ಭೂಮಿ ಹಕ್ಕನ್ನು ಕೊಡಬೇಕು ಹೇಳುವುದೇ ಈ ಕಾನೂನು ಜಾಗೃತ ಮೂಲಭೂತ ಉದ್ದೇಶ. ಈ ಉದ್ದೇಶದಿಂದ ಈ ಜಾಥಾವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು 3 ತಲೆಮಾರಿನ ದಾಖಲೆಗಳನ್ನು ಮಾಡಿದಾಗ ಎಲ್ಲ ಅರ್ಜಿಗಳು ತಿರಸ್ಕಾರ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನಿಮಗೆ ಕಾನೂನಾತ್ಮಕವಾಗಿ ನಿಮಗೆ ತಿಳುವಳಿಕೆ ಕೊಡಬೇಕಂತ ಹೇಳಿ ಕರಪತ್ರವನ್ನ ಹಂಚುವ ಮೂಲಕ, ಕರಪತ್ರ ಮೂಲಕ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ.
ಜಾಥಾದ ನೇತೃತ್ವವನ್ನು ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ್ ನಾಯ್ಕ್, ಅಬ್ದುಲ್ ಖಾದರ್, ಅರುಣ್ ನಾಯ್ಕ್, ಅಬ್ದುಲ್ ಕಟ್ಟಿಮನೆ, ಸಂಚಾಲಕ ಮಹೇಶ್ ನಾಯ್ಕ್ ಸಾಲ್ಕೋಡ್, ಮಂಜು ಮರಾಠಿ, ವಿನೋದ್ ನಾಯ್ಕ್ ಯಲ್ಕೊಟ್ಗೆ, ಸಂಕೇತ್ ಸುರೇಶ್ ತಂಬುಳ್ಳಿ, ಜಾನ್ ಓಡ್ತಾ ಮಾಗೋಡ್ ಸೇರಿದಂತೆ ಮೊದಲಾದವರು ನೇತೃತ್ವ ವಹಿಸಿದ್ದರು. Nudisiri news desk, Honnavar.